ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಬಹುಶಃ ಇದಕ್ಕೆ ಕರ್ಮ ಸಿದ್ಧಾಂತ ಅಂತ ಅಂತಾರೆ. RahulGandhi 2024ರ ಚುನಾವಣೆಯ ಸಂದರ್ಭದಲ್ಲಿ ಒಂದು ಸುಳ್ಳನ್ನು ನಿರಂತರವಾಗಿ ಆರೋಪಿಸ್ತಾ ಬಂದರು. ಏನಂತ? ನರೇಂದ್ರ ಮೋದಿ ಬಂದರೆ ಸಂವಿಧಾನವನ್ನು ತಿರುಚ್ತಾರೆ, ಸಂವಿಧಾನವನ್ನು ರದ್ದು ಮಾಡ್ತಾರೆ, ಮೀಸಲಾತಿಯನ್ನು ರದ್ದು ಮಾಡ್ತಾರೆ. ಈ ರೀತಿಯಾಗಿ ಹೋದ ಹೋದಲ್ಲೆಲ್ಲ ಭಾಷಣ ಮಾಡಿದರು. ನರೇಂದ್ರ ಮೋದಿಯವರು ದಿಕ್ಕೆಟ್ಟು ಹೋಗ್ತಾರೆ, ತಲೆ ಮೇಲೆ ಸಂವಿಧಾನದ ಪುಸ್ತಕವನ್ನು ಇಟ್ಕೋತಾರೆ, ಸಂವಿಧಾನ ಅಂದರೆ ನನ್ನ ಪಾಲಿಗೆ ದೇವರು ಅಂತ ಹೇಳ್ತಾರೆ. ಯಾವುದು ಹೇಳಿದರೂ ಜನ ಕೇಳುವ ಸ್ಥಿತಿಯಲ್ಲಿ ಇರೋದಿಲ್ಲ. ಆ ಮಟ್ಟಿಗೆ ಈತ ಅಮಾಯಕ ಜನರ ತಲೆ ಸವರಿರ್ತಾರೆ RahulGandhi. ಮೀಸಲಾತಿ ರದ್ದಾಗ್ಬಿಡುತ್ತೆ, ಮೀಸಲಾತಿ ರದ್ದಾಗ್ಬಿಡುತ್ತೆ, ಸಂವಿಧಾನವನ್ನು ತಿರುಚಲಾಗತ್ತೆ, ಸಂವಿಧಾನವೇ ಇರೋದಿಲ್ಲ, ಈ ರೀತಿಯದಾದಂಥ ದೊಡ್ಡ ಆರೋಪ. ಈಗ ಮೊನ್ನೆ ಜಾರ್ಜ್ ಟೌನ್ ಯೂನಿವರ್ಸಿಟಿನಲ್ಲಿ ಈತನ ಭಾಷಣ ಕೇಳಲಿಕ್ಕೆ ಜನ ಹೆಂಗೆ ಬರ್ತಾರೆ ನನಗೆ ಇನ್ನೂ ತನಕ ಅರ್ಥ ಆಗಿಲ್ಲ. ಒಂದೋ ಅಲ್ಲಿ ಯೂನಿವರ್ಸಿಟಿ ಈತನ ಬುದ್ಧಿಮತ್ತೆಗಿಂತ ಕ್ಷೀಣವಾಗಿರೋದಾಗಿರಬೇಕು, ಇಲ್ಲ ಅವರೆಲ್ಲರಿಗಿಂತ ಈತ ಬುದ್ಧಿವಂತನಾಗಿರಬೇಕು. ಈತ ಬುದ್ಧಿವಂತ ಹೌದು ಅಲ್ಲೋ ಅಂತ ಈ ದೇಶದ ಜನರಿಗೆ ಗೊತ್ತಾಗಿ ಹೋಗಿದೆ. ಆದ್ದರಿಂದ ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ. ಅಲ್ಲಿ ಈ ಮನುಷ್ಯ ಹೇಳ್ತಾರೆ, ಅನಗತ್ಯವಾಗಿ ಮಾತನಾಡ್ತಾರೆ, ನಮ್ಮ ದೇಶದಲ್ಲಿ ಸ್ಥಿತಿ ಸರಿಯಾದ ತಕ್ಷಣ ನಾವು ಮೀಸಲಾತಿಯನ್ನು ರದ್ದು ಮಾಡ್ತೀವಿ. ಯಾವಾಗ ಈ ಮಾತನ್ನು ಈತ ಹೇಳ್ತಾರೋ, ಹೇಳಿದ ತಕ್ಷಣ ಶುರು ಆಗತ್ತೆ ನೋಡಿ, ಭಾರತ ದೇಶದಲ್ಲಿ ಬೆಂಕಿ ಹೊತ್ಕೊಳ್ಳತ್ತೆ ಹೊತ್ಕೊಳ್ಳತ್ತೆ. ಕಾಂಗ್ರೆಸ್ಸಿನವರು ಇದಕ್ಕೆ ಕೌಂಟ್ರ್ ಕೊಡುವುದರಲ್ಲಿ ವಿಫಲರಾಗಿ ಬಿಡ್ತಾರೆ. ಇಲ್ಲಿವರೆಗೂ ಕಾಂಗ್ರೆಸ್ನವರು ನೀವು ಏನೇ RahulGandhi ಹೇಳಿದ್ರು ಅದಕ್ಕೆ ಸಮಜಾಯಿಷಿ ಕೊಡೋರು, ಅದನ್ನು ಸರಿ ಅಂತ ಸಾಬೀತು ಮಾಡುವ ಪ್ರಯತ್ನ ಮಾಡೋರು, ಸಮರ್ಥಿಸಿಕೊಳ್ಳೋರು, ಪ್ರಬಲವಾಗಿ ಪ್ರತಿಪಾದಿಸುವವರು. ಈ ಬಾರಿ ಯಾವಾಗ ಈತ ಮೀಸಲಾತಿ ರದ್ದು ಮಾಡ್ತೀವಿ ನಮ್ಮ ಸರ್ಕಾರ ಬಂದಾಗ ಅಂತ ಹೇಳ್ತಾರೋ, ದಿಕ್ಕೆಟ್ಟು ಹೋಗಿದ್ದು ಕಾಂಗ್ರೆಸ್ಸು. ಈಗ ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ ವಿಪಕ್ಷದಲ್ಲಿ. ಅಲ್ಲಿ RamdasAthawale ಅಂತ ಒಬ್ಬ ಮಿನಿಸ್ಟರ್ ಇದ್ದಾರೆ, ಕೇಂದ್ರ ಸಚಿವ. ಈತನೊಂದು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಅಂತ. ಈತ ದಲಿತ ನೇತಾರ. ಈ RamdasAthawale ಸೋಮವಾರದಿಂದ ಒಂದು ಹೊಸ ರ್ಯಾಲಿಯನ್ನು ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಒಂದು ಆಂದೋಲನವನ್ನು ಶುರು ಮಾಡಿದ್ದಾರೆ. ಏನಂತ? JuteMaroAndolan. ಜೂತೆ ಅಂದರೆ ಚಪ್ಪಲಿ, ಪಾದರಕ್ಷೆಗಳು. JuteMaroAndolan ಅನ್ನುವಂಥ ಆಂದೋಲನವನ್ನು ದೇಶಾದ್ಯಂತ RahulGandhi ವಿರುದ್ಧ ಶುರು ಮಾಡಲಿದ್ದಾರೆ. RahulGandhi ಫೋಟೋ ಹಿಡ್ಕೋತಾರೆ, ಚಪ್ಪಲಿ ತಗೊಂಡು ಹೊಡಿತಾರೆ ಎಲ್ಲ ಕಡೆ, ಇಡೀ ದೇಶಾದ್ಯಂತ.
ಒಬ್ಬ ಕೇಂದ್ರ ಸಚಿವ ಹೇಳ್ತಾ ಇರೋದು, ಒಂದು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಎನ್ನುವಂಥ ಪಾರ್ಟಿಯ ಸಂಚಾಲಕ ಹೇಳ್ತಾ ಇರೋದು, ಒಬ್ಬ ದಲಿತ ನಾಯಕ ಹೇಳ್ತಾ ಇರೋದು ಅಂದರೆ ಯಾವ ಮಟ್ಟಿಗೆ ಅಮೆರಿಕೆಯ ಆತನ ಹೇಳಿಕೆ ಇಲ್ಲಿ ಪ್ರತಿಧ್ವನಿಸಿದೆ ಅನ್ನೋದು ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾಗಿಲ್ಲ. ನಿನ್ನೆ ಮೊನ್ನೆ ಆಚೆ ಮೊನ್ನೆ ನೀವು RahulGandhi ನಿವಾಸದ ಮುಂದೆ ಸರ್ದಾರ್ಜಿಗಳು ಹೋಗಿ ನಿಂತದ್ದನ್ನು ನೋಡಿರ್ಬೋದು ನೀವು. ದೊಂಬಿ ದೊಂಬಿಯಾಗಿ ಹೋಗಿ ಗಲಾಟೆ ಮಾಡ್ತಾ ಇದ್ದಾರೆ, ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಏನಂತ ಅವ್ರದ್ದು, ಅವ್ರು ಹೇಳ್ತಾರೆ, ನಮ್ಮ ವಿಷಯಕ್ಕೆ ಯಾಕೆ ಬರ್ತಾರೆ RahulGandhi? ನಮ್ಮ ಧರ್ಮ ಯಾವುದೇ ರಾಜಕೀಯ ಪಕ್ಷವನ್ನು ಪ್ರತಿನಿಧಿಸುವುದಿಲ್ಲ, ನಮ್ಗೆ ಯಾವ ಬೇಕೋ ಆ ಪಕ್ಷದ ಜೊತೆ ನಾವು ಓಡಾಡ್ತೀವಿ, ನಮಗೆ ಹೆಂಗೆ ಬೇಕೋ ಹಂಗಿರ್ತೀವಿ, ನಮ್ಮ ವೇಷಭೂಷಣ, ನಮ್ಮ ಕೃಪಾಣು, ನಮ್ಮ ಕಡಗ, ನಮ್ಮ ಟರ್ಬನ್ನು ಎಲ್ಲ ಹಾಕ್ಕೊಂಡು ನಾವು ಸುಖವಾಗಿದ್ದೀವಿ, ನಮ್ಮ ಬಗ್ಗೆ ಹೋಗಿ ವಿದೇಶದಲ್ಲಿ ಯಾಕೆ ಈತ ಮಾತಾಡ್ತಾರೆ, ನಮಗೆ ಸ್ವಾತಂತ್ರ್ಯ ಇಲ್ಲ ಅಂತ ಹೇಳುವ ಮೂಲಕ ನಮಗೆ ಅವಮಾನ ಮಾಡಿದ್ದಾರೆ ಇವರು. ಈತ ಒಬ್ಬ ಅಲ್ಲಿ ಕರೆದು ಪತ್ರಿಕಾಗೋಷ್ಠಿಯಲ್ಲಿ ನ್ಯಾಷನಲ್ ಪ್ರೆಸ್ ಕ್ಲಬ್ ಅಂತ ಹೇಳಿ ವಾಷಿಂಗ್ಟನ್ನಲ್ಲಿ, ತುಮಾರ ನಾಮ್ ಕ್ಯಾ ಹೈ ಆತ ಹೇಳ್ತಾ ಬಲ್ವಿಂದರ್ ಸಿಂಗ್. ಬಲ್ವಿಂದರ್ ಸಿಂಗ್, ಆಪ್ ಇದರ್ आपका टर्बन पहन सकते हो, कृपाण डाल सकते हो, कड़गा डाल सकते हो, मगर इंडिया में नहीं हो सकता ಅಂತ ಸುಳ್ಳು ಹೇಳೋದು. ಭಾರತ ದೇಶದಲ್ಲಿ ಹಂಗಾರೆ ಸರ್ದಾರ್ಜಿಗಳು ಯಾರು ಇಲ್ಲಿವರೆಗೂ ಟರ್ಬನ್ ತಲೆ ಮೇಲೆ ಹಾಕ್ಕೊಂಡೇ ಅಲ್ವಾ, ಪೇಟ ಹಾಕ್ಕೊಂಡೇ ಅಲ್ವಾ? ಸ್ವತಃ ಇವ್ರದೇ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರು ನೀಲಿ ಬಣ್ಣದ್ದೇ ಅತಿ ಹೆಚ್ಚು ಹಾಕ್ಕೊಂಡದ್ದು. ಅವ್ರ ಫೋಟೋಗಳು ನೋಡ್ರಿ ನೀವು, ಹಾಕ್ಕೊಂಡು ಓಡಾಡ್ತಿದ್ರು. ಅವ್ರು ಬಿಟ್ಬಿಡಿ, ಇವ್ರ ಕಾಲದಲ್ಲಿ ಚೆನ್ನಾಗಿತ್ತು, ಈಗೆಲ್ಲ ನರೇಂದ್ರ ಮೋದಿ ಸಂದರ್ಭದಲ್ಲಿ ಅನ್ಕೊಳ್ಳಿ, ಕೋಟ್ಯಾಂತರ ಜನ ತಮಗೆ ಹೇಗೆ ಬೇಕೋ ಹಾಗೆ ಸಿಖ್ಖರು ಬದುಕ್ತಾ ಇದ್ದಾರೆ, ಅವ್ರಿಗೆ ಬೇಕಾದಂಥ ಗೌರವಗಳನ್ನೆಲ್ಲ ಕೊಡಲಾಗ್ತಾ ಇದೆ. ಸ್ವತಃ ನರೇಂದ್ರ ಮೋದಿ ಅಮೃತ್ಸರ ಹೋದಾಗ ತಲೆ ಮೇಲೆ ಟರ್ಬನ್ ಹಾಕ್ಕೊಂಡು ಹೋಗಿರುವಂಥ ಫೋಟೋಗಳಿದ್ದಾವೆ. ಸುಳ್ಳು ಹೇಳಿ ಭಾರತ ದೇಶದ ಬಗ್ಗೆ ಕೆಟ್ಟದಾಗಿ ಬಿಂಬಿಸುವ ಪ್ರಯತ್ನ ಮಾಡೋದು ಆಯಿತು. ಅಲ್ಲೊಂದು ದೊಡ್ಡ ಡಿಸಾಸ್ಟರ್ ಆಯಿತು. ಇನ್ನೊಂದು ಹೋಟೆಲ್ ರೂಮ್ನಲ್ಲಿ ಒಂದಷ್ಟು ಜನ ಪತ್ರಕರ್ತರು ಕರೀತಾರೆ, ಅದನ್ನು ಹೇಳಿದೆ ನಾ ಹಿಂದಿನ ಸಂಚಿಕೆಯಲ್ಲಿ. RohitSharma ಅನ್ನುವಂಥ ವ್ಯಕ್ತಿ 2-3 ಪ್ರಶ್ನೆ ಕೇಳ್ತಾರೆ. ಅದು ಕಾಂಗ್ರೆಸ್ ಪ್ರತಿನಿಧಿಸುವಂಥ ಪತ್ರಕರ್ತೆ, ಅಂದರೆ ಬೀಟ್ ಅಂತಾರೆ ಅದಕ್ಕೆ. Congress beat, BJP beat, JDS beat ಅಂತ ಒಬ್ಬೊಬ್ಬ ರಿಪೋರ್ಟ್ರಿಗೆ ಒಂದೊಂದು ಪಕ್ಷದ ಸುದ್ದಿಗಳನ್ನು ಸಂಗ್ರಹ ಮಾಡಲಿಕ್ಕೆ ಬೀಟ್ಗಳನ್ನು ಹಾಕಿರ್ತಾರೆ. ಹಾಗೆ ಆತ ಕಾಂಗ್ರೆಸ್, RohitSharma ಕಾಂಗ್ರೆಸ್ ಬೀಟ್ ಇರ್ಬೇಕು ಬಹುಶಃ. ಆತ RahulGandhi ಪ್ರಶ್ನೆ ಕೇಳ್ತಾರೆ, ಯಾವಾಗ ಬಾಂಗ್ಲಾದೇಶದ ಹಿಂದೂಗಳ ಬಗ್ಗೆ ಮಾತಾಡ್ತಾರೋ ಅವಾಗ ಇವ್ನ ತಲೆ ಕೆಟ್ಬಿಡ್ತೀವಿ ಇವ್ರ ಕಡೆಯವ್ರಿಗೆ. ಹಾಗೆ ಚಚ್ತಾರೆ ಆತನ. RohitSharmaAajTak ಪತ್ರಿಕೆಯ ಹಿರಿಯ ವರದಿಗಾರ, ಇಂಡಿಯಾ ಟುಡೇ ಆಜ್ ತಕ್ ಅಂತ 2 ಚಾನಲ್ ಇದಾವೆ, India Today English channel, Aaj Tak Hindi channel. ಇವ್ರದೇ ಅರುಣ್ ಪುರಿದು ಚಾನಲ್ ಅದು. ಅಲ್ಲಿ ಕೇಳಿದ ಪ್ರಶ್ನೆಗೆ ಹಾಕಿ ಚಚ್ತಾರೆ. ಅಷ್ಟೇ ಅಲ್ಲ, ಆತನ ವಿಡಿಯೋ ಡಿಲೀಟ್ ಮಾಡ್ತಾರೆ, ಆತನಿಗೆ ಇನ್ನಿಲ್ಲದ ಹಾಗೆ ಹಿಂಸೆ ಕೊಡ್ತಾರೆ, ಅವಮಾನವನ್ನು ಮಾಡ್ತಾರೆ.
ಕರೆದಂಥ ವ್ಯಕ್ತಿ ಯಾರು? ನಮ್ಮ ಪತ್ರೊಡೆ. ಪತ್ರೊಡೆ ನಾ ಇದ್ರ ಬಗ್ಗೆ ನೋಡ್ತೀನಿ, ನೋಡೋಣ, ಅಂಥದ್ದೇನಾಗಿಲ್ಲ ಅಂತ ಸುಳ್ಳು ಹೇಳುವ ಪ್ರಯತ್ನವನ್ನು ಮಾಡಿದರು. ಈಗ ಯಾವಾಗ ಇದು ಭಾಳ ಗಂಭೀರ ಆಯಿತೋ, ಇವತ್ತು ಬೆಳಿಗ್ಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಇಲ್ಲ ನಾನು ಅವ್ರ ಜೊತೆ ಮಾತಾಡಿದ್ದೀನಿ, ರೋಹಿತ್ ಶರ್ಮಾ ಜೊತೆ ಕ್ಷಮೆಯನ್ನು ಕೇಳಿದ್ದೀನಿ, ನಾವು ಯಾವತ್ತೂ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಪರವಾಗಿರ್ತೀವಿ. ನೀವು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಪರವಾಗಿದ್ರೆ ಅಲ್ಲಿ ಹೊಡೆಯೋವರೆಗೂ ಯಾಕೆ ಸುಮ್ಮ ಕೂತಿದ್ರಿ? ಪ್ರಶ್ನೆ ಕೇಳಿದ್ದು ನಿಮ್ಮ ಮೂಲಕ ರಾಹುಲ್ ಗಾಂಧಿಗೆ. ಪ್ರವಾಸ ಇದೆಯಲ್ಲ ರಾಹುಲ್ ಗಾಂಧಿದು, ಈ ಪ್ರವಾಸ ಭಾಳ ದೊಡ್ಡ ಷಡ್ಯಂತ್ರ ಆಗಿಬಿಡುತ್ತೆ, ಭಾರತ ದೇಶದಲ್ಲಿ ಸರ್ಕಾರವನ್ನು ಉರುಳಿಸುವಂಥ ತಂತ್ರಗಾರಿಕೆ ಮಾಡ್ತಾರೆ, ರಾಹುಲ್ ಗಾಂಧಿ ಇನ್ನಿಲ್ಲದ ಹಾಗೆ ಭಾರತದ ವಿರುದ್ಧ ದೊಡ್ಡದಾದಂಥ ಪಿತೂರಿ ಮಾಡ್ಕೊಂಡು ಬಂದ್ಬಿಡ್ತಾರೆ, ಭಾರತದಲ್ಲಿ ನರೇಂದ್ರ ಮೋದಿ ಸರ್ಕಾರ ಬಿದ್ದು ಬಿಡುತ್ತೆ ಅನ್ನುವಂಥ ಭ್ರಮೆ ಇತ್ತು ಈ ದೇಶದಲ್ಲಿ. ಆದರೆ ರಾಹುಲ್ ಗಾಂಧಿ ಅವರು ಸಂಪೂರ್ಣ ಸ್ಥಿತ್ಯಂತರ ಆಗುವ ಸ್ಥಿತಿಗೆ ತಂದಿಡ್ಲಾಯ್ತು ಅಲ್ಲಿ ಪ್ರವಾಸ. ಆ ಕಡೆಯಿಂದ ನೋಡಿದರೆ ಕಮಲ್ ಹಾಸನ್ ಬರ್ತಾರೆ, ಈ ಕಡೆಯಿಂದ MK Stalin, ಈ ಕಡೆಯಿಂದ DK Shivakumar. ಏನು ಹೋಗಿದ್ದೆ ಹೋಗಿದ್ದು ರಾಹುಲ್ ಗಾಂಧಿ ಹಿಂದೆ. DK Shivakumar ಹೇಳ್ತಾರೆ, ಇಲ್ಲ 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 ಇಲ್ಲ, ನಾವು ಯಾವುದೇ ಇದಕ್ಕೆ ಹೋಗ್ತಾ ಇಲ್ಲ, ರಾಜಕೀಯದ ಕೆಲಸಕ್ಕೆ ಹೋಗ್ತಾ ಇಲ್ಲ, ನಾವು ಯಾವುದೇ ಷಡ್ಯಂತ್ರ ಮಾಡೋದಿಲ್ಲ, ನಾವು ಫ್ಯಾಮಿಲಿ ಟ್ರಿಪ್ ಹೋಗ್ತಾ ಇದ್ದೀವಿ ಒಂದು ವಾರ. ರಾಹುಲ್ ಗಾಂಧಿ ಹಿಂದಿಂದೆ ಹೋದಂಥ ಮನುಷ್ಯ. ನೋಡಿದರೆ ಫೋಟೋ ಹಾಕ್ಕೊಂಡಿದ್ದಾರೆ, ಅಲ್ಲಿ ಡೆಮೊಕ್ರೆಟಿಕ್ ಪಾರ್ಟಿಯ ಮೀಟಿಂಗ್ ಇದೆ, ಅಲ್ಲಿ ಹೋಗಿ ನಿಂತಿದ್ದಾರೆ. ಇದಕ್ಕಿಂತ ಡೆಮೋಕ್ರಸಿಯ ದೊಡ್ಡ ಸಂಭ್ರಮವನ್ನು ನೋಡಲಿಕ್ಕೆ ಸಾಧ್ಯವೇ ಇಲ್ಲ, ಎರಡು ಕಣ್ಣು ತುಂಬಿಸ್ಕೊಂಡ್ಬಿಟ್ಟೆ ಅಂತಾರೆ. ಟ್ವಿಟರ್ ಹ್ಯಾಂಡಲ್ನಲ್ಲಿ ಬಂದಿದೆ, ಓದಿ ಅದನ್ನ. ಅವ್ರು ಪ್ರಜಾಪ್ರಭುತ್ವವನ್ನು ನೋಡಿದ್ದೆ ಅಮೆರಿಕಾದಲ್ಲಿ ಅಂತವ್ರು, ಆ ಮಟ್ಟಿನ ಪ್ರಜಾಪ್ರಭುತ್ವ ಅಂತವ್ರಿಗೆ. ಡೆಮೊಕ್ರೆಟಿಕ್ ಪಾರ್ಟಿ ರ್ಯಾಲಿನಲ್ಲಿ ಹೋಗಿರ್ತಾರೆ ಇವರು, ಒಂದು ಮೀಟಿಂಗ್ನಲ್ಲಿ ಹೋಗಿರ್ತಾರೆ, ಅಲ್ಲಿ ಫೋಟೋ ಹಾಕ್ಕೊಂಡಿದ್ದಾರೆ, ಸೆಲ್ಫಿ ತಕ್ಕೊಂಡಿದ್ದಾರೆ, ಎಲ್ಲ ಜೊತೆಗೆ ನಿಂತು ಫೋಟೋ ತೆಗ್ಸ್ಕೊಂಡಿದ್ದಾರೆ. ಯಾರಾದರೂ ಫ್ಯಾಮಿಲಿ ಟ್ರಿಪ್ಗೆ ಹೋದವರು, ಅದು ಇಲ್ಲಿಂದ 24 ತಾಸು ಅಮೆರಿಕ ಫ್ಲೈಟ್ ಹಿಡ್ಕೊಂಡು ಹೋದವರು, ಯಾವುದಾದ್ರೂ ರಾಜಕೀಯ ಅಮೇರಿಕಾದ ರಾಜಕೀಯ ಪಕ್ಷದ ರ್ಯಾಲಿನಲ್ಲಿ ಯಾರಾದರೂ ಪಾಲ್ಗೊಳ್ಳೋದನ್ನು ನೀವು ನೋಡಿದ್ದೀರಾ? ಅಂದರೆ ಯಾರ ಕಿವಿ ಮೇಲೆ ಇವ್ರು ಹೂ ಇಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ ನನಗೆ ಅರ್ಥ ಆಗಿಲ್ಲ. ಕಾಂಗ್ರೆಸ್ನವ್ರು ಏನು ತಿಳ್ಕೊಂಬಿಟ್ಟಿದ್ದಾರೆ ಅಂದರೆ, ಈ ದೇಶದಲ್ಲಿ ಬಿಟ್ಟಿ ಭಾಗ್ಯ ಘೋಷಿಸ್ಬಿಟ್ರೆ ಎಲ್ಲ ಆಗಿ ಹೋಗುತ್ತೆ ಅಂತ ಒಂದು ನಂಬಿಕೆ ಬಂದ್ಬಿಟ್ಟಿದೆ. ಹೀಗಾಗಿ ಇವ್ರು ಏನು ಬೇಕಾದರೂ ಸುಳ್ಳನ್ನು ಹೇಳ್ತಾರೆ, ಆ ಸುಳ್ಳನ್ನು ಎದುರಿಗಿದ್ದವನು ನಂಬ್ತಾನೆ ಅಂತ ಇವ್ರು ನಂಬ್ಕೊಂಡ್ಬಿಡ್ತಾರೆ. ಅದು ಆಗಿರುವ ಸಮಸ್ಯೆ. ರಾಹುಲ್ ಗಾಂಧಿ ಇದೇ ಮಾನಸಿಕ ಸ್ಥಿತಿಯೊಂದಿಗೆ ಅಮೆರಿಕಾಗೆ ಹೋಗಿದ್ದು. ಹೋಗಿದ ತಕ್ಷಣ ನಾನು ಡೊನಾಲ್ಡ್ ಲೂನ್ ಭೇಟಿ ಆಗಿಬಿಡ್ತೀನಿ, ಡೊನಾಲ್ಡ್ ಲೂ ಸರ್ಕಾರ ಇಡೀ ಹೆಂಗೆ ಬಾಂಗ್ಲಾದೇಶದಲ್ಲಿ ಸರ್ಕಾರ ಕೆಡವಿದ್ರು ಹಂಗೆ ಭಾರತದಲ್ಲಿ ಕೆಡವಿ ಬಿಡ್ತಾರೆ, ಕೆಡವಾದ ಮೇಲೆ ನಾನೇ ಪ್ರಧಾನಮಂತ್ರಿ ಆಗ್ತೀನಿ ಅಂತ ಹೋಗಿದ್ರು. ಹೊಡೆದ್ರು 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 ಹೇಳ್ತೀನಿ, ಒಂದೊಂದು ಕಡೆ ಒಂದು ಕಡೆ ಸರ್ದಾರ್ಜಿ ಹೊಡಿತಾರೆ, ಒಂದೊಂದು ಕಡೆ ದಲಿತರು ಹೊಡಿತಾರೆ, ತಡ್ಕೊಳ್ಳಿಕ್ಕಾಗಲಾರದ ಸ್ಥಿತಿಗೆ ಬಂದು ನಿಂತಿದ್ದಾರೆ ರಾಹುಲ್ ಗಾಂಧಿ. ಪ್ರತಿಭಟನೆಗಳು ಯಾವುವೂ ನಿಂತಿಲ್ಲ, ನಿರಂತರವಾಗಿ ನಡೀತಾ ಇದೆ. ಮಳೆ ನಿಲ್ಲಬಹುದು, ಮಳೆ ಹನಿ ನಿಲ್ಲೋದಿಲ್ಲ ಅಂತಾರೆ. ರಾಹುಲ್ ಗಾಂಧಿಯ ಅವನತಿಯ ಲಕ್ಷಣಗಳು ಹೌದಲ್ವ? ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ Google Pay, PhonePe, Paytm number ಕೊಡಲಾಗಿದೆ. ನಮಸ್ಕಾರ.